Ankita ಮತ್ತೆ ರೋಹಿತ್ ಇಬ್ರು ತುಂಬಾ ಪ್ರೀತಿ ಮಾಡಿ ಮನೆಯವ್ರನ್ನೆಲ್ಲರನ್ನೂ ಒಪ್ಸಿ ಮದುವೆ ಆಗಿರ್ತಾರೆ. ರೋಹಿತ್ ಅಂಕಿತನ್ ಗುಣ ನೋಡಿನೇ ಅವಳ ಅಗಾಧವಾಗಿ ಪ್ರೀತಿ ಮಾಡ್ತಾ ಇರ್ತಾನೆ. ಮನೇಲಿ ಎಲ್ರಿಗೂ ಕೂಡ ಅವಳಿಗಿರೋ ಒಳ್ಳೆ ಗುಣನೇ ತುಂಬಾ ಇಷ್ಟ ಆಗಿ ಮಗನ್ ಜೊತೆಗೆ ಮದುವೆ ಮಾಡಿರ್ತಾರೆ. ಅಂಕಿತನಿಗೆ ಒಬ್ಳು ನಾದ್ನಿ ಕೂಡ ಇರ್ತಾಳೆ, ಅವಳೇ ಸಂಧ್ಯಾ. ಸಂಧ್ಯಾ ಮನೆಗೆ ಒಬ್ಳೇ ಮಗಳು ಅಂತ ಅದೇ ಕಾರಣಕ್ಕೆ ತುಂಬಾ ಪ್ರೀತಿಯಿಂದ ನೋಡ್ಕೊಂಡಿರ್ತಾರೆ. ಸಂಧ್ಯನಿಗೆ ಇದೇ ಕಾರಣಕ್ಕೆ ಅನ್ಸುತ್ತೆ ಅತಿರೇಕವಾಗಿರೋ ಅಹಂಕಾರ ಇರುತ್ತೆ, ಯಾವಾಗ್ಲೂ ತಾನೇ ಬೆಸ್ಟ್ ಆಗಿರ್ಬೇಕು ಅನ್ನೋ ಹಠ ಬೇರೆ. ಇಷ್ಟು ಘಾಟಿಯಾಗಿರೋ ನಾದ್ನಿ ಅಷ್ಟು ಒಳ್ಳೆ ಗುಣ ಇರೋ ಅತ್ತಿಗೆ ಮನೆಗೆ ಬಂದ್ರೆ ಸುಮ್ಮನೆ ಇರ್ತಾಳ. ಸಂಧ್ಯಾ ಮುಂದೆ ಏನೆಲ್ಲ ಮಾಡ್ತಾಳೆ ನೋಡೋಣ. ನೋಡೋದಕ್ಕಿಂತ ಮೊದಲು ಡಿಸ್ಕ್ರಿಪ್ಷನಲ್ಲಿ ಫೇಸ್ಬುಕ್ ಪೇಜ್ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಫಾಲೋ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ, ನಮ್ಮ ಫೇಸ್ಬುಕ್ ಪೇಜ್ಗೆ ಸಪೋರ್ಟ್ ಮಾಡಿ. ಅಮ್ಮ ಅಂಕಿತಾ, ಇವತ್ತು ನೀನು ಮಾಡಿರೋ ತಿಂಡಿ ತುಂಬ ಅಂದರೆ ತುಂಬಾನೇ ರುಚಿಯಾಗಿತ್ತಮ್ಮ. ಇಷ್ಟಿಂದಲ್ಲಿ ಇಂಥ ಊಟ ತಿಂಡಿನ ನಾನು ಮಾಡೇ ಇಲ್ಲ ನೋಡು. ಅಯ್ಯೋ ಸಾಕು ಸುಮ್ಮನೆ ಇರಮ್ಮ, ಅದ್ ಏನ್ ಚೆನ್ನಾಗಿತ್ತು ಅಡ್ಗೆ, ಒಳ್ಳೆ ಖಾರ ಉಪ್ಪು ಏನು ಇಲ್ದೇನೆ ಎಮ್ಮೆ ಕೊಡೋ ಮುಸ್ರೆ ಇದ್ದಾಗಿತ್ತು, ಅದನ್ನ ಹೀಗ್ ಹೊಗಳ್ತಾ ಇದೆಯಲ್ಲ. ಇವ್ರು ಮಾಡೋ ಅಡ್ಗೆಗಿಂತನೂ ನಾನ್ ಮಾಡೋ ಅಡ್ಗೆನೆ ಎಷ್ಟೋ ಚೆನ್ನಾಗಿರತ್ತೆ.
ಅಮ್ಮ ತಾಯಿ ಜಗನ್ಮಾತೆ, ನೀನ್ ಮಾಡೋ ಅಡ್ಗೆ ಮಾತ್ರ ನೆನ್ಪು ಮಾಡ್ಬೇಡ ಕಣೆ ನನಗೆ.
ಹೌದು ಕಣೆ ಸದ್ಯ, ಅವತ್ ನೀನ್ ಮಾಡಿದ್ಯಲ್ಲೇ ಬಿಸಿಬೇಳೆ ಬಾತ್ ಅಂತ, ಅದ್ರಲ್ಲಿ ಬೇಳೆನೂ ಇರ್ಲಿಲ್ಲ ಬಾತು ಇರ್ಲಿಲ್ಲ, ಒಳ್ಳೆ ಖಾರದ ಪುಡಿನ ಅನ್ನಕ್ ಹಾಕಿ ನೀರ್ ಹಾಕ್ಬಿಟ್ಟು ಕರ್ಡಿಟ್ಟಾಗಿತ್ತು ಕಣೆ. ನೀನ್ ಮಾಡಿರೋ ಆ ಬಿಸಿಬೇಳೆ ಬಾತ್ ತಿಂದ್ಮೇಲೆ ನಾನ್ ಬೇರೆ ಎಲ್ಲೂ ಆ ತಿಂಡಿ ತಿಂದೇ ಇಲ್ಲ ಕಣೆ.
ಅಯ್ಯೋ ಅಮ್ಮ, ನೀನಾದ್ರೂ ಬಿಸಿಬೇಳೆ ಬಾತ್ ತಿನ್ನೋದ್ ಬಿಟ್ಟೆ, ಆದ್ರೆ ನಾನು ಇವಳು ಮಾಡಿರೋ ಆ ಬಾತ್ನ ತಿಂದ್ಮೇಲೆ ಬಾತ್ರೂಮಿಂದ ಹೊರಗೆ ಬಂದಿಲ್ಲ, ಅದ್ರೊಳಗೆ ಇದ್ದೆ. ಅಷ್ಟು ಮೋಷನ್ ಲೂಸ್ ಆಗ್ಬಿಟ್ಟಿತ್ತು ನನಗೆ.
ಅಯ್ಯೋ ಇದೇನೇ ಸಂಧ್ಯಾ, ಇವರೆಲ್ಲ ಹೇಳ್ತಿರೋದ್ ನೋಡ್ತಿದ್ರೆ ನೀನ್ ಅಷ್ಟೊಂದ್ ಕೆಟ್ಟದಾಗ ಅಡ್ಗೆ ಮಾಡ್ತೀಯೇನೆ?
ಅಯ್ಯೋ ಮಾಡ್ತೀಯ ಅಂತ ಅವಳನ್ ಕೇಳ್ತಿದ್ಯಲ್ಲೇ, ಅವಳನ್ ಕೇಳಿದ್ರೆ ಅವಳೇನ್ ನಿನಗೆ ಹೇಳ್ಬಿಡ್ತಾಳ? ಅಂಕಿತಾ, ಅವಳು ಮಾಡಿರೋ ಅಡ್ಗೆ ಏನಾದ್ರೂ ತಿಂದ್ಬಿಟ್ರೆ ನೀನು ಲೈಫಲ್ಲಿ ಊಟನೇ ಬಿಟ್ಬಿಡ್ತೀಯ ಕಣೆ, ಇನ್ಮೇಲಿಂದ ಊಟನೇ ಮಾಡಲ್ಲ ಅನ್ಸುತ್ತೆ.
ಸಾಕ್ ಬಾಯ್ ಮುಚ್ಚಿ ಎಲ್ರು. ಅಯ್ಯಯ್ಯೋ, ನನ್ ಮಗ್ಳಿಗೆ ಕೋಪ ಬಂತು ಅನ್ಸುತ್ತೆ. ಅಮ್ಮ ಅಂಕಿತಾ, ಒಂದ್ ಕೆಲ್ಸ ಮಾಡಮ್ಮ, ಇನ್ಮೇಲಿಂದ ನಿನ್ ನಾದ್ನಿಗೆ ನೀನೇ ಎಲ್ಲ ಅಡ್ಗೆನೂ ಹೇಗ್ ರುಚಿ ರುಚಿಯಾಗಿ ಮಾಡೋದು ಅಂತ ನೀಟಾಗಿ ಹೇಳ್ಕೊಟ್ಬಿಡು, ಅವಾಗಾದ್ರೂ ನಮ್ ಹೊಟ್ಟೆ ಕೆಡೋದ್ ನಿಲ್ಲತ್ತೆ. ಏನಂತೀಯ? ಛೇ, ಈ ಮನೆಯಲ್ಲಿ ನಾನ್ ಏನೇ ಮಾಡಿದ್ರು ಯಾವತ್ತೂ ಅಣ್ಣ ಅಮ್ಮ ಗೇಲಿ ಮಾಡಿರ್ಲಿಲ್ಲ. ಆದ್ರೆ ಈ ಅದ್ಕೆ ಬಂದು ನಾನ್ ಇವಾಗ ಏನೇ ಮಾಡಿದ್ರು ಇವರಿಬ್ರು ಸೇರ್ಕೊಂಡು ನನ್ನೇ ಗೇಲಿ ಮಾಡ್ತಾ ಇದ್ದಾರೆ. ಎಲ್ಲ ಈ ಅದ್ಕೆಯಿಂದಾನೇ ಆಗಿದ್ದು. ಅಣ್ಣ ಅವಾಗೆಲ್ಲ ನಾನ್ ಏನೇ ಮಾಡಿದ್ರು ಹಾಡಿ ಹೊಗಳ್ತಾ ಇದ್ದ, ಆದ್ರೆ ಇವಾಗ ತಾನ್ ಪ್ರೀತಿ ಮಾಡಿರೋ ಹುಡ್ಗಿನ ಮದ್ವೆ ಆಗಿದ್ದೀನಿ ಅನ್ನೋ ಕೊಬ್ಬು ಅವನಿಗೆ, ಅದಕ್ಕೆ ಅವಳನ್ನೇ ಹೊಗಳ್ತಾ ಇರ್ತಾನೆ, ನನ್ನ ಅವ್ರೆದ್ರಿಗೆ ನನ್ನನ್ನೇ ತೆಗಳ್ತಾ ಇರ್ತಾನೆ. ಈ ಮನೇಲಿ ನಾನೇ ಯಾವಾಗ್ಲೂ ಬೆಸ್ಟ್ ಆಗಿದ್ದೆ, ಆದ್ರೆ ಇವಾಗ ನನ್ನ ಮನೆಯವರೇ ನನ್ನ ಗೇಲಿ ಮಾಡೋ ಹಾಗೆ ಮಾಡಿದ್ರಲ್ಲ, ಅದಕ್ಕೆ ಇನ್ಮೇಲಿಂದ ಅದ್ ಹೇಗ್ ನೀವು ಈ ಮನೇಲಿ ಹ್ಯಾಪಿಯಾಗಿರ್ತೀರಾ ಅಂತ ನಾನು ನೋಡ್ತೀನಿ. ಸಂಧ್ಯನಿಗೆ ತಾಯಿ ಮತ್ತೆ ಅಣ್ಣ ಯಾವಾಗ್ಲೂ ಅವಳನ್ನ ಹೊಗಳ್ತಾ ಇದ್ದವರು ಸಡನ್ ಆಗಿ ಅಂಕಿತಾ ಮನೆಗೆ ಬಂದ ಕೂಡ್ಲೇನೆ ಅವಳು ಮಾಡೋ ಕೆಲಸಗಳನ್ನ ಮೆಚ್ಕೊಂಡು ತನ್ನ ಹೊಗಳಿಕೆ ಅವಳಿಗೆ ಹೋಗ್ತಾ ಇರೋದನ್ನ ನೋಡಿ ಇವಳಿಗೆ ತುಂಬಾನೇ ಕೋಪ ಬರುತ್ತೆ. ಅದೇ ಕಾರಣಕ್ಕೆ ತನ್ನ ಅತ್ತಿಗೆ ಮೇಲೆ ದ್ವೇಷ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅತ್ತಿಗೆ ಇದೇ ಮನೇಲಿದ್ರೆ ತನಗಿರೋ ವ್ಯಾಲ್ಯೂ ಕಡಿಮೆ ಆಗತ್ತೆ ಅನ್ನೋ ಕಾರಣಕ್ಕೆ ಹೇಗಾದ್ರೂ ಮಾಡಿ ಅಣ್ಣ ಅತ್ತಿಗೆನ ದೂರ ಮಾಡಿ ಅತ್ತಿಗೆನ ಮನೆಯಿಂದ ಓಡಿಸೋ ಪ್ರಯತ್ನ ಮಾಡೋದಕ್ಕೆ ಶುರು ಮಾಡ್ತಾಳೆ.
ಅಂಕಿತಾ, ಅದು ನಾನಿವತ್ತು ಫ್ರೆಂಡ್ಸ್ ಜೊತೆಗೆ ಮೂವಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಆದರೆ ನಮ್ಮ ಆಫೀಸ್ ಬಾಸ್ ನಿನಗೆ ಗೊತ್ತಲ್ವಾ, ಏನೇ ಲೀವ್ ಕೇಳಿದ್ರು ಕೊಡೋದೇ ಇಲ್ಲ ಅಂತಾನೆ. ಅದಕ್ಕೆ ನಾನು ನನ್ನ ಫ್ರೆಂಡಿಗೆ ಹುಷಾರಿಲ್ಲ ಅಂತ ಹೇಳಿದ್ದೀನಿ. ಹಾಗಾಗಿ ಅವನ್ನ ನೋಡೋಕೆ ಹೋಗಬೇಕು, ಅದಕ್ಕೆ ಲೀವ್ ಬೇಕು ಅಂತ ಸುಳ್ಳು ಹೇಳಿ ಲೀವ್ ತೊಗೊಂಡಿದ್ದೀನಿ. ನಾಳೆ ಬೆಳಗ್ಗೆ ನಮ್ಮ ಬಾಸ್ ಮನೆಗೆ ಬರ್ತಾರೆ. ಕಬಾರ್ಡಲ್ಲಿ ಒಂದು ಫೈಲ್ ಇಟ್ಟಿದ್ದೀನಿ, ಅದನ್ನು ಕೊಟ್ಬಿಡು ಆಯಿತಾ? ಹಾಂ, ಮತ್ತು ಅವ್ರ ಹತ್ರ ಯಾವುದೇ ಕಾರಣಕ್ಕೂ ನೀನು ನಿಜ ಮಾತ್ರ ಹೇಳಬೇಡ. ನಾನೇನು ಹೇಳಿದ್ದೀನೋ ಅದನ್ನೇ ಹೇಳು. ಮತ್ತೇನಾದರೂ ಮಿಸ್ಸಾಗಿ ಇಲ್ಲ ಅವ್ರು ಮೂವಿಗೆ ಹೋಗಿದ್ದಾರೆ ಅಂತ ಹೇಳಿಬಿಟ್ರೆ ಏನಿಲ್ಲ, ನಾಳೆ ಬೆಳಗ್ಗೆ ಹೋದಕ್ಕೂ ದೊಡ್ಡ ರಾಮಾಯಣನೇ ಮಾಡಿಬಿಡ್ತಾನೆ. ನಿನಗೆ ಗೊತ್ತು ತಾನೆ ಅವ್ನಿಗೆ ಎಷ್ಟು ಕಿರಿಕಿರಿ ಅಂತ. ಮತ್ತು ಗೊತ್ತಾದರೆ ಮುಗೀತು ಕತೆ, ಆಯಿತಾ? ನಾನು ಹೇಳ್ದಾಗೆ ಹೇಳು, ಹೇಗಾದರೂ ಮ್ಯಾನೇಜ್ ಮಾಡು, ಗೊತ್ತಾಗದೆ ಇರೋ ಹಾಗೆ ನೋಡ್ಕೊ.
ಓ ಹೌದಾ, ಸರಿ ರೋಹಿತ್, ನೀವೇನದ್ರ ಬಗ್ಗೆ ಯೋಚನೆ ಮಾಡಬೇಡಿ. ನಾನಿದ್ದೀನಲ್ವಾ, ನಿಮ್ಮ ಬಾಸಿಗೆ ಡೌಟ್ ಬರ್ದೇ ಇರೋ ಹಾಗೆ ನಾನು ಮ್ಯಾನೇಜ್ ಮಾಡ್ತೀನಿ ಬಿಡಿ.
ನನಗೆ ಗೊತ್ತು ಕಣೆ, ನೀನು ನನಗೆ ಪ್ರಾಬ್ಲಮ್ ಆಗೋ ಹಾಗೆ ಮಾಡೋದೇ ಇಲ್ಲ ಅಂತ. ನನ್ನ ಬಂಗಾರ ನೀನು.
ಓಹೋ, ಹೀಗೂ ವಿಷಯ. ಫ್ರೆಂಡ್ ಜೊತೆಗೆ ಮೂವಿ ನೋಡೋದಕ್ಕೆ ಹೋಗ್ತಿದ್ದಾನೆ, ಆದ್ರೆ ಬಾಸ್ ಹತ್ರ ಏನೋ ಸುಳ್ಳು ಇಟ್ಕೊಂಡು ಲೀವ್ ತಗೊಂಡಿದ್ಯಾ? ಆಹಾ, ಇವಾಗಿದ್ದಾವೆ ಗಂಡ ಹೆಂಡತಿ ಮಧ್ಯೆ ಹೇಗ್ ಬೆಂಕಿ ಹಚ್ತೀನಿ ಅಂತ ನೋಡ್ತಾ ಇರಿ. ಅದಕ್ಕೆ ಇವತ್ತೇ ಕೊನೆ, ಇವತ್ತೇ ನಿಮ್ಮನ್ನ ಅಣ್ಣ ವಾಪಸ್ ಕಳ್ಸ್ಬಿಡ್ತಾನೆ. ಹಾಗ್ ಮಾಡಿಲ್ಲ ಅಂದ್ರೆ ನೋಡ್ತಾ ಇರಿ.
ಏನಮ್ಮ ಅಂಕಿತಾ, ನಿನ್ನ ಗಂಡ ಒಂದು ಡಾಕ್ಯುಮೆಂಟ್ ಫೈಲ್ನ ನಿನ್ನ ಹತ್ರ ಕೊಟ್ಟಿರ್ತೀನಿ, ಮನೆಗೆ ಬಂದು ಇಸ್ಕೊಂಡು ಹೋಗಿ ಸರ್ ಅಂತ ಹೇಳಿದ್ದ. ನನಗೆ ಸ್ವಲ್ಪ ಬೇಕಿತ್ತು, ತಂದು ಕೊಡ್ತೀಯಾ?
ಹಾ ಸರ್, ಹೇಳಿದ್ದಾರೆ, ಅಲ್ಲೇ ಇಟ್ಟಿದ್ದಾರೆ, ಇರಿ ಇವಾಗಲೇ ತಂದು ಕೊಡ್ತೀನಿ ಆಯ್ತಾ? ಏನ್ ಸರ್, ನಮ್ಮಣ್ಣ ಇವತ್ತು ನಿಮ್ಮ ಆಫೀಸಿಗೆ ಬಂದಿಲ್ವಾ? ಪಾಪ, ನಿಮ್ಮ ಹತ್ರ ಸುಳ್ಳು ಹೇಳಿ ಅವ್ನು ರಜಾ ತಗೊಂಡಿದ್ದಾನೆ, ಆದ್ರೆ ನಿಮ್ಗೆ ಆ ವಿಷಯನೇ ಗೊತ್ತಿಲ್ಲ.
ಏನು ರೋಹಿತ್ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ಟು ರಜೆ ತಗೊಂಡಿದ್ದಾರಾ? ಏನ್ ಹೇಳ್ತಿದ್ಯಮ್ಮ ನೀನು?
ಅಯ್ಯೋ, ನಾನು ನಿಜಾನೇ ಹೇಳ್ತಿದ್ದೀನಿ ಸರ್. ಬೇಕಾದ್ರೆ ಅದಕ್ಕೇನೆ ಕೇಳಿ ನೋಡಿ ನಿಮ್ ಗಂಡ ಎಲ್ಲೋಗಿದ್ದಾನೆ ಅಂತ. ಅವ್ರು ನಿಮ್ಮ ಜೊತೆಗೆ ಸುಳ್ಳೇ ಹೇಳ್ತಾರೆ, ಯಾಕಂದ್ರೆ ಅಣ್ಣ ಫ್ರೆಂಡ್ ಜೊತೆಗೆ ಮೂವಿ ನೋಡೋದಕ್ಕೆ ಹೋಗಿದ್ದಾನೆ. ನೀವೇನೋ ತುಂಬಾ ಕಿರಿಕಿರಿ ಅಂತಲ್ವಾ, ಹಾಗಾಗಿ ನಿಮಗ್ ಕಾಗೆ ಆರಿಸ್ಬಿಟ್ಟು ಏನೋ ಒಂದ್ ಸುಳ್ಳು ಹೇಳ್ಬಿಟ್ಟು ಹೋಗಿದ್ದಾನೆ, ಆದ್ರೆ ನಿಮ್ಗದ್ ಗೊತ್ತೇ ಆಗಿಲ್ಲ.
ಏನೋ ನೀವು ನನ್ನ ತಂದೆ ವಯಸ್ಸಿನವ್ರಿದ್ದಾಗಿದ್ದೀರಾ, ನಿಮ್ಮನ್ನ ನೋಡಿದ್ರೆ ನನಗೆ ನಿಮ್ಮ ಹತ್ರ ಸುಳ್ಳು ಹೇಳೋದಕ್ಕೆ ಮನ್ಸು ಬರೋದಿಲ್ಲ. ಹಾಗಾಗಿ ಸತ್ಯ ಹೇಳ್ಬಿಟ್ಟೆ. ಆದ್ರೆ ನಾನು ಹೇಳಿದ್ದೆ ಅಂತ ಮಾತ್ರ ನಮ್ಮ ಅಣ್ಣಂಗೆ ಗೊತ್ತಾಗ್ಬಾರ್ದು ಸರ್. ಆಮೇಲೆ ನನ್ನ ಇಲ್ಲಿ ಇರೋದಕ್ಕೂ ಬಿಡಲ್ಲ. ತಗೊಳ್ಳಿ ಸರ್, ನೀವು ಕೇಳಿದ ಡಾಕ್ಯುಮೆಂಟ್ ಇದೆ ತಾನೇ?
ನೋಡಮ್ಮ ಅಂಕಿತಾ, ನಿನ್ ಗಂಡ ನಿಜವಾಗ್ಲೂ ಎಲ್ಲಿ ಹೋಗಿದ್ದಾನೆ ಅಂತ ಹೇಳು.
ಅದು ಅದು ಸರ್, ಅವರು ನಿಮ್ಮ ಹತ್ರ ಹೇಳಿದೀನಿ ಅಂತ ಹೇಳಿದ್ರಲ್ಲ.
ನೋಡಮ್ಮ, ಸುಮ್ಮನೆ ಸುಳ್ಳು ಹೇಳ್ಬೇಡ. ನಿನ್ ಗಂಡ ನನ್ನ ಹತ್ರ ಸುಳ್ಳು ಹೇಳಿ ಮೂವಿ ನೋಡೋದಕ್ಕೆ ಹೋಗಿದ್ದಾನೆ ತಾನೆ? ನಿಜ ಹೇಳು.
ಅಯ್ಯಯ್ಯೋ, ಇವರೇನು ಹೀಗೆ ಕೇಳ್ತಿದಾರಲ್ಲ. ಆದ್ರೆ ರೋಹಿತ್ ಹಾಗೆ ಹೇಳ್ಬಿಟ್ಟು ಹೋದ್ರು, ಇವರೇನು ಕ್ರಾಸ್ ಕ್ವಶನ್ ಎಲ್ಲ ಕೇಳ್ತಿದ್ದಾರೆ. ಅದು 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 ಸರ್.
ಸಾಕ್ ಬಾಯ್ ಮುಚ್ಚಮ್ಮ. ನೀನ್ ಈ ತರ ನರ್ವಸ್ ಆಗೋದ್ರಲ್ಲೇ ಗೊತ್ತಾಗ್ತಿದೆ ನೀನ್ ಹೇಳ್ತಿರೋದೆಲ್ಲ ಸುಳ್ಳು ಅಂತ. ನಾನ್ ಹೇಳ್ತಿರೋದೇ ನಿಜ ಅಂತ ನನಗ್ ಚೆನ್ನಾಗ್ ಅರ್ಥ ಆಯ್ತು. ಛೇ!
ಅಯ್ಯಯ್ಯೋ, ಇದೇನಿದು ಹೀಗಾಗೋಯ್ತಲ್ಲ. ಮೊದ್ಲೇ ಈ ವಿಷಯನ ರೋಹಿತ್ಗೆ ಹೇಳ್ಬಿಡ್ಬೇಕು. ಮೊದ್ಲೇ ಇವ್ರ ಬಾಸ್ ಕಿರಿಕಿರಿ ಅಂತ ಹೇಳ್ತಾ ಇದ್ರು. ಇವಾಗ ನಾಳೆ ಎಲ್ಲಾದ್ರೂ ಆಫೀಸಿಗೆ ಹೋದ್ರೆ ಬೈಸ್ಕೊಂಡ್ಬಿಡ್ತಾರೆ, ಆಮೇಲೆ ನನ್ನ ಮೇಲೂ ಕೋಪ ಮಾಡ್ಕೋತಾರೆ. ಅಯ್ಯೋ, ಅದಕ್ಕೆ ಇವಾಗ ಫೋನ್ ಮಾಡಿ ಅಣ್ಣಂಗೆ ಹೇಳ್ಬಿಟ್ರೆ ಬೈಸ್ಕೊಳ್ಳೋದು ತಪ್ಪತ್ತೆ. ಆವಾಗ ಇವರಿಬ್ರ ಮಧ್ಯೆ ಜಗಳನೂ ಹೇಗಾದ್ರೂ ತಪ್ಪೋಗ್ಬಿಡುತ್ತೆ. ಹೇಗಾದ್ರೂ ಮಾಡಿ ಅವನಿಗೆ ವಿಚಾರ ತಿಳಿಸದೇ ಇರೋ ಹಾಗೆ ಅತ್ತಿಗೆನ ತಡಿಬೇಕು. ಇಲ್ಲ ಅಂದ್ರೆ ನನ್ನ ಪ್ಲಾನ್ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡ್ತಿದ್ರ ಇಲ್ಲಿ? ಅವಾಗಿಂದ ಕರಿತಾ ಇದ್ದೀನಿ ನಾನು. ಅಮ್ಮ ಏನಕ್ಕೂ ನಿಮ್ಮನ್ನ ಅರ್ಜೆಂಟಾಗಿ ಬರೋದಕ್ಕೆ ಹೇಳ್ತಿದ್ದಾಳೆ, ಬೇಗ ಬರ್ಬೇಕಂತೆ. ಅವಾಗಿಂದ ಇಲ್ಲೇ ನಿಂತ್ಕೊಂಡಿದ್ದೀರಾ? ನಾನು ಕರ್ದಿದ್ ಕೇಳಿಸ್ಲಿಲ್ವಾ ನಿಮ್ಗೆ? ಬನ್ನಿ ಬೇಗ. ಅಯ್ಯೋ ಅಲ್ಲಮ್ಮ ಸಂಧ್ಯಾ, ನಾನು ನಿಮ್ಮ ಅಣ್ಣಂಗೆ ಸ್ವಲ್ಪ ಫೋನ್ ಮಾಡ್ಬೇಕಿತ್ತು. ಇರಮ್ಮ ಬರ್ತೀನಿ, ಅಲ್ಲಿ ಏನು ಅಂತ ನೀನೇ ಕೇಳಿ ಹೋಗು. ಅಯ್ಯೋ ಅದಕ್ಕೆ ಅಣ್ಣಂಗೆ ನೀವು ಆಮೇಲೆ ಫೋನ್ ಮಾಡೋರಂತೆ. ಅಮ್ಮ ಯಾಕೆ ಕರೀತಿದ್ದಾಳೆ ಅಂತ ಮೊದಲು ಹೋಗಿ ಕೇಳಿ. ಅವಾಗಿಂದನೂ ಅಮ್ಮ ಕರೀತಾನೆ ಇದ್ದಾಳೆ. ಅಣ್ಣ ಹೇಗೂ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಮನೆಗೆ ಬರ್ತಾನಲ್ವಾ, ಆಮೇಲೆ ಹೇಗೂ ಮಾತಾಡೋರಂತೆ. ಆಫೀಸ್ನಲ್ಲಿ ಲೀವ್ ಬೇಕು ಅಂದ್ರೆ ಎಲ್ರೂ ಹೀಗೆ ಮಾಡುತ್ತಾನೆ. ಹಾಗೆ ರೋಹಿತ್ ಕೂಡ ಏನೋ ಒಂದ್ ನೆಪ ಹೇಳಿ ಲೀವ್ ತಗೊಂಡಿರ್ತಾನೆ. ಅದು ಗೊತ್ತಾಗ್ಬಾರ್ದು ಅಂತ ಹೆಂಡತಿ ಹತ್ರ ಹೇಳಿರ್ತಾನೆ. ಆದ್ರೆ ಸಂಧ್ಯಾನಿಂದ ಅದು ಗೊತ್ತಾಗತ್ತೆ. ಆದ್ರೆ ಈ ವಿಷಯನ ಹೇಗಾದ್ರೂ ಮಾಡಿ ತನ್ನ ಗಂಡಂಗ್ ತಿಳಿಸ್ಬೇಕು ಅಂತ ಅಂಕಿತಾ ತುಂಬಾ ಪ್ರಯತ್ನ ಪಡ್ತಾಳೆ. ಆದ್ರೆ ಸಂಧ್ಯಾ ಹೇಳಿದ್ರೆ ತನ್ನ ಪ್ಲಾನ್ ವರ್ಕ್ ಆಗಲ್ಲ ಅಂತ ಏನೇನೋ ಮಾಡಿ ಅಣ್ಣಂಗೆ ವಿಷಯ ತಿಳಿದೇ ಇರೋ ಹಾಗೆ ಮಾಡ್ತಾಳೆ. ಅತ್ತೆ, ಇದೇನಿದು? ನಿಮ್ ಮಗ ಇಷ್ಟೊತ್ತಾದ್ರೂ ಮನೆಗ್ ಬಂದೇ ಇಲ್ಲ. ಇಷ್ಟೊತ್ತಿಗಾಗ್ಲೇ ಮನೆಗ್ ಬರ್ತೀನಿ ಅಂತ ಹೇಳಿದ್ರಲ್ಲ. ಅಯ್ಯೋ, ಇದೇನದ್ಕೆ ಹೀಗ್ ಕೇಳ್ತಾ ಇದ್ದೀರಾ? ಅಣ್ಣ ಅವಾಗ್ಲೇ ಫೋನ್ ಮಾಡಿ ಹೇಳಿದ್ನಲ್ಲ, ಏನೋ ಅವ್ನ್ ಫ್ರೆಂಡ್ ಮನೆಗೆ ಹೋಗಿದ್ದಾನಂತೆ, ಅಲ್ಲಿ ನೆಟ್ವರ್ಕ್ ಕೂಡ ಸರಿಯಾಗಿಲ್ವಂತೆ. ಅವ್ನ್ ನಾಳೆ ಬೆಳಗ್ಗೆ ಎದ್ದು ಹಾಗೆ ಆಫೀಸಿಗೆ ಹೋಗ್ತಾನಂತೆ, ಮನೆಗ್ ಬರಲ್ಲ ಅಂತ ಅವಾಗ್ಲೇ ಫೋನ್ ಮಾಡ್ಬಿಟ್ಟು ಹೇಳ್ದ.
ಅಯ್ಯೋ, ಇದೇನ್ ಹೇಳ್ತಿದ್ಯಾ ಸಂಧ್ಯಾ ನೀನು? ಹೌದಮ್ಮ ಅಂಕಿತಾ, ನಿನ್ ಗಂಡ ಅವಾಗ್ಲೇ ನಿನಗೆ ಫೋನ್ ಮಾಡಿದ್ನಂತೆ, ಆದ್ರೆ ಏನೋ ಸ್ವಿಚ್ ಆಫ್ ಅಂತ ಬರ್ತಿತ್ತಂತೆ. ಹಾಗಾಗಿ ನನ್ನ ಹತ್ರನೇ ಹೇಳ್ದ. ಅವನ್ ಫ್ರೆಂಡ್ ತುಂಬಾ ಫೋರ್ಸ್ ಮಾಡಿದ್ನಂತೆ ಮನೆಗ್ ಬಾ ಬಾ ಅಂತ. ಹಾಗಾಗಿ ಅವನ ಜೊತೆ ಹೋಗಿದ್ದಾನೆ. ಅಲ್ಲಿ ಬೇರೆ ನೆಟ್ವರ್ಕ್ ಇಲ್ವಂತೆ. ನಾಳೆ ಬೆಳಗ್ಗೆ ಹಾಗೆ ಆಫೀಸಿಗೆ ಹೋಗ್ತೀನಿ, ನೈಟ್ ಬರ್ತೀನಿ ಅಂದ. ಅಂಕಿತಾ ಎಷ್ಟೇ ಪ್ರಯತ್ನ ಮಾಡಿದ್ರೂ ಗಂಡನಿಗೆ ವಿಷಯ ತಿಳಿಸೋದಕ್ಕೆ ಆಗೋದೇ ಇಲ್ಲ. ರೋಹಿತ್ಗೆ ಇದು ಯಾವ ವಿಷಯನೂ ಗೊತ್ತಿಲ್ದೇನೆ ಮಾರನೇ ದಿನ ಆಫೀಸಿಗೆ ಹೋಗ್ತಾನೆ.
ಓ, ಏನ್ ರೋಹಿತ್, ಇವತ್ ಬೆಳಗ್ಗೆನೆ ಆಫೀಸಿಗೆ ಬಂದ್ಬಿಟ್ರಿ? ನಾನೆಲ್ಲೋ ನಿಮ್ ಫ್ರೆಂಡಿಗೆ ಹುಷಾರಿಲ್ವಲ್ಲ, ಹಾಗಾಗಿ ಇವತ್ತು ಬರೋದಿಲ್ವೇನೋ ಅನ್ಕೊಂಡೆ. ಪರವಾಗಿಲ್ಲ, ಅವ್ರು ಹುಷಾರಾಗಿಲ್ಲ ಅಂದ್ರೆ ಇನ್ನೊಂದಿನ ಲೀವ್ ತಗೊಳ್ಳಿ. ಅಯ್ಯಯ್ಯೋ, ಪರವಾಗಿಲ್ಲ ಸರ್, ನೀವು ಕೇಳಿದ್ದಕ್ಕೆ thanks. ನನ್ನ ಫ್ರೆಂಡ್ ತುಂಬ ಚೆನ್ನಾಗಿದ್ದಾನೆ ಇವಾಗ, ಸ್ವಲ್ಪ ಪರವಾಗಿಲ್ಲ, ಹಾಗಾಗಿ ಲೀವ್ ಬೇಡ. Thanks sir ಕೇಳಿದ್ದಕ್ಕೆ. ಸಾಕ್ ಬಾಯ್ ಮುಚ್ಚ್ರಿ, ನಾಚಿಕೆ ಆಗಲ್ವಾ ನಿಮ್ಗೆ? ನನ್ನ ಹತ್ರನೇ ಸುಳ್ಳು ಹೇಳಿ ಎಲ್ಲೋ ಸುತ್ತೋದಕ್ಕೆ ಹೋಗಿದ್ದೀರಲ್ಲ. ಇವತ್ ಎಷ್ಟು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು ಅನ್ನೋದನ್ನ ಮರ್ತೋಗಿದ್ದೀರಾ? ಅಯ್ಯೋ ಇಲ್ಲ ಸರ್, ನಾನು ನಿಜಾನೇ ಹೇಳಿದ್ದೀನಿ. ನಿಮ್ಗೆ ಯಾರು ಹೇಳಿದ್ದು? ನಿಮ್ಗೆ ಯಾರೋ ಸುಳ್ಳು ಹೇಳಿದ್ದಾರೆ ಅನ್ಸುತ್ತೆ. ನಾನು ನಿಜವಾಗ್ಲೂ ಫ್ರೆಂಡಿಗೆ ಹುಷಾರಿಲ್ಲ ಅಂತಾನೆ ಹೋಗಿದ್ದು. ಶಟ್ ಅಪ್ ರೋಹಿತ್, ನನ್ಗೇನ್ ಏನು ಗೊತ್ತಿಲ್ಲ ಅನ್ಕೋಬೇಡಿ, ಎಲ್ಲಾನು ನಿಮ್ ಹೆಂಡ್ತಿನೇ ಹೇಳಿದ್ದಾರೆ. ನೋಡಿ, ನಿನ್ನೆ ಎಷ್ಟು ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು, ಆದ್ರೂ ಕೂಡ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಸುತ್ತೋದಕ್ಕೆ ಹೋಗಿದ್ರಲ್ಲ. ಛೀ, ನಿಮ್ಮಂತ ಯೂಸ್ಲೆಸ್ ಫೆಲೋ ನಮ್ಮ ಆಫೀಸ್ಗೆ ಅವಶ್ಯಕತೆ ಇಲ್ಲ. ಅದು ಸರ್, ನನ್ನ ಮಾತು ಕೇಳಿ. ಜಸ್ಟ್ ಶಟ್ ಅಪ್ ರೋಹಿತ್, ಸುಮ್ಮನೆ ನನ್ನ ಬಾಯಲ್ಲಿ ಇನ್ನೂ ಮಾತಾಡೋ ಹಾಗೆ ಮಾಡಬೇಡಿ. ಗೆಟ್ ಲಾಸ್ಟ್, ಇಲ್ಲಿಂದ ಸುಮ್ಮನೆ ಹೊರಟೋಗಿ.
ರೋಹಿತ್ಗೆ ಆಫೀಸ್ನಲ್ಲಿ ಬಾಸ್ ತುಂಬಾನೇ ಅವಮಾನ ಮಾಡ್ತಾರೆ, ಕೆಲಸದಿಂದನೂ ತೆಗೆದಾಕ್ತಾರೆ. ಎಲ್ರ ಮುಂದೆ ರೋಹಿತ್ಗೆ ತುಂಬಾ ಅವಮಾನ ಆಗತ್ತೆ. ಅದ್ರ ಜೊತೆಗೆ ಹೆಂಡತಿ ಮೇಲೆ ಕೆಟ್ಟ ಕೋಪ ಕೂಡ ಬರುತ್ತೆ. ರೋಹಿತ್ಗೆ ಹೆಂಡತಿ ಮೇಲೆ ತುಂಬಾನೇ ಕೋಪ ಬಂದಿದೆ. ಇಷ್ಟಕ್ಕೆಲ್ಲ ಅವಳೇ ಕಾರಣ ಅನ್ನೋದು ಅವನ ಅಭಿಪ್ರಾಯ. ಆದ್ರೆ ಇವಾಗ ರೋಹಿತ್ ಮನೆಗೆ ಹೋಗಿ ಏನ್ ಮಾಡ್ತಾನೆ? ಸಂಧ್ಯಾ ಅಂದ್ಕೊಂಡಿರೋ ಹಾಗೇನೆ ಅಣ್ಣ ಅದಕ್ಕೆ ದೂರ ಆಗ್ತಾರಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೀವು ನೋಟಿಫಿಕೇಶನ್ ಮೂಲಕ ನಮ್ಮ ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.